ರಂಗು ಮಹಲಿಗೆ ಬರುತ್ತಲೀ ಆ ಉಟ್ಟಾಳು ಪೈಠಾಣಿ ಸೀರೆಯ ತಾನು. ಉಟ್ಟಾಳು ಪೈಠಾಣಿ ಸೀರೆಯ ತೊಟ್ಟಾಳು ಜರತಾರಿ ಕುಪ್ಪಸವ. ತೊಟ್ಟಾಳು ಜರತಾರಿ ಕುಪ್ಪಸವ. ಇಟ್ಟಾಳು ಕುಂಕುಮ ಕಾಟಿಗೆ, ಇಟ್ಟಾಳು ಕುಂಕುಮ ಕಾಟಿಗೆ ಕಾಲಲ್ಲಿ ಪೈಠಾಣಿ ಲೀಲೆಯ ಇಟ್ಟು. ಕಾಲಲ್ಲಿ ಪೈಠಾಣಿ
ತಂದೆಯವರ ಆಜ್ಞೆಯನುಸಾರವಾಗಿ ಬಂದವಿ ಗುಣನಡತೆಯನ್ನು ಪರೀಕ್ಷಿಸಲು ಸುಖವಾಗಿ ಚಿತ್ರಶಾಲೆಗೆ ಹೋಗುವ ಮುನ್ನ ಹೀಗೆ ಹೋಗಬೇಡ ಮಗಳೇ, ನಮ್ಮ ಸಿರಿತನದ ಘನತೆಗೆ ಅನುಗುಣವಾಗಿ ಉಡುಗೆ ತೊಟ್ಟೆಯನ್ನು ತೊಟ್ಟು ಹೋಗು ಎಂದಿದ್ದಾರೆ. ಅದಕ್ಕನುಗುಣವಾಗಿ ಈ ನನ್ನ ಅಂತಃಪುರವನ್ನು ಸೇರಿದ್ದೇನೆ. ಮೊದಲಾಗಿ ಪೈಠಾಣಿ ಒಂದು ಸೀರೆಯನ್ನುಟ್ಟು ಅದಕ್ಕೆ ಒಪ್ಪುವ ಕುಪ್ಪಸವನ್ನು ತೊಟ್ಟಿದ್ದೇನೆ, ಜಲತಾರಿಯ ಕುಪ್ಪಸವನ್ನು. ಹಾಗೆ ಹೆಣ್ಣು ಮಕ್ಕಳ ಮಗು ಶೋಭಿತೆಯಿಂದ ಕಾಣಬೇಕಾದ್ರೆ ಮುಡಿಯನ್ನು ಬಾಚಬೇಕಂತೆ. ಮುಡಿಯನ್ನು ಬಾಚಿ ಮುಡಿಗೆ ನಾನಾ ರೀತಿಯ ಹೂಗಳನ್ನು ಮುಡಿದಿದ್ದೇನೆ. ಅಲ್ಲದೆ ನಾನಾ ರೀತಿಯ ಹೂಗಳನ್ನು ಮುಡಿದಲ್ಲದೆ ಹಣೆಗೆ ಕುಂಕುಮವನ್ನು, ಕಣ್ಣಿಗೆ ಕಾಡಿಗೆಯನ್ನು, ಕೈಗೆ ಕೈಬಳೆಯನ್ನು, ಕಾಲಿಗೆ ಕಾಲ್ಗೆಜ್ಜೆಯನ್ನು ಹಾಕಿದಲ್ಲದೆ ಅನೇಕ ರೂಪದ ಬಂಗಾರದ ಒಡವೆಗಳನ್ನು ಧರಿಸಿಕೊಂಡೆ. ಹಾಗಾದರೆ ಸಾಕೇ ಇಷ್ಟೇ ಎಂಬಂತೆ ಚಿಂತನೆಯನ್ನು ಮಾಡುತ್ತಿರುವಾಗ ನೆನಪಾಯಿತು, ತಂದೆಯವರು ಇತ್ತೀಚಿನ ದಿನಗಳಲ್ಲಿ ಮಗಳಿಗೆ ಪ್ರೀತಿಯ ದ್ಯೋತಕವೆಂಬಂತೆ ಅತ್ಯಮೂಲ್ಯವಾದ ಒಂದು ನವರತ್ನ ಮುತ್ತಿನ ಮಾಲೆಯನ್ನು ಮಾಡಿಸಿಕೊಟ್ಟಿದ್ದಾರೆ. ಅದೇ ನವರತ್ನ ಮುತ್ತಿನ ಮಾಲೆ. ಆ ಮುತ್ತಿನ ಮಾಲೆಯನ್ನು ಈ ಕಾಲದಲ್ಲಿ ಕೊರಳಿಗೆ ಹಾಕಿಕೊಂಡೆ. ಈಗೋ ನನ್ನ ಸಿಂಗಾರದಲ್ಲಿ ಏನಾದರೂ ನ್ಯೂನತೆ ಇದ್ದರೆ ತಿಳಿಸಲು ಸನಿಹದಲ್ಲಿ ಒಡನಾಡಿಗಳು ಸಖಿಯರು ಯಾರೂ ಇಲ್ಲ. ಆದರೆ ಇಲ್ಲಿ ಇರುವ ನಿಲಗನ್ನಡಿಯ ತನ್ಮೂಲಕವಾಗಿ ಕಂಡೆ. ಆಹಾ, ಅದಂತ ಸುಂದರಳಾಗಿ ಕಂಗೊಳಿಸುತ್ತಾ ಇದ್ದೇನೆ ಈ ದಿನದಲ್ಲಿ ನಾನು. ಈ ನನ್ನ ರೂಪವನ್ನು ಕಂಡು ಯಾರಾದರೂ ಮೆಚ್ಚಲೇಬೇಕು ಅಂತ ರೂಪವನ್ನು ಹೊಂದಿದ್ದೇನೆ. ಹಾಗಾದ್ರೆ ನನ್ನ ರೂಪವನ್ನೇ ನಾನೇ ಕಂಡು ಹೀಗೆ ಹೊಗಳಿಕೊಂಡರೆ ಏನು ಸಿಗಲಾರದು. ಆದಷ್ಟು ಬೇಗ ಚಿತ್ರಶಾಲೆಗೆ ಹೋಗಬೇಕು. ಹೋಗುವ ಮುನ್ನ ಬರಿಗೈಲಿ ಹೋಗುವುದು ತರವಲ್ಲವೆಂದು ಮನೆಯಲ್ಲಿರುವಂತಹ ಬಂಗಾರದ ತಟ್ಟೆಯಲ್ಲಿ ಕರ್ಪೂರಭರಿತವಾದಂತಹ ತಾಮ್ರವನ್ನು, ಸುಗಂಧಭರಿತವಾದಂತಹ ಪನ್ನೀರನ್ನು, ಎಲ್ಲ ವಿಧವಾದಂತಹ ಸಾಹಿತ್ಯಗಳನ್ನು ಒಡಗೂಡಿಕೊಂಡು ಬಂದು ನಿಂತಿದ್ದೇನೆ. ಚಿತ್ರಶಾಲೆಯ ಬಾಗಿಲು ತೆರೆದಿದೆಯಲ್ಲ, ಒಳ ಹೋಗುತ್ತೇನಂತೆ.
ಆಲೋಲಿಕೆ ತಾನು, ಆಲೋಲಿಕೆ ತಾನು ಬಂದಳು ಮಹಲಿಗೆ, ಬಂದಳು ಮಹಲಿಗೆ. ಲಲಿತಾತ್ಮನಾಗಿ ಕಂಡಳು ವಿಕ್ರಮಗೆ.
ಆಹಾ, ಇವರೇ ಅಲ್ಲವೇ?
ಲಲಿತಾತ್ಮನಾಗಿ ಕಂಡಳು ವಿಕ್ರಮಗೆ. ಮಲಗಿದ್ದ ರಾಜನ ಎಚ್ಚರಿಸುವುದ್ಯಾಕೆ? ಮಲಗಿದ್ದ ರಾಜನ ಎಚ್ಚರಿಸುವುದ್ಯಾಕೆ? ಲೋಲೆಯ ಮನದಿ ಚಿಂತೆಯ ಕಾಡಿ, ಲೋಲೆಯ ಮನದಿ ಚಿಂತೆಯ ತಾಳಿ.
ಹಾ, ಬಂದು ಚಿತ್ರಶಾಲೆಯನ್ನು ಪ್ರವೇಶ ಮಾಡಿದ್ದೇನೆ. ಇಗೋ, ಅಂಶತೂಲಿಕಾ ಮಂಚದಲ್ಲಿ ವ್ಯಕ್ತಿ ಓರ್ವರು ಪವಡಿಸಿದ್ದಾರೆ. ಮೊದಲಾಗಿ ಅವರ ರೂಪವನ್ನು ಕಂಡಿದ್ದೇನೆ. ಆಹಾ, ಅದಂತ ಸುಂದರತೆಯಲ್ಲಿ ಮಗುವು ಕಂಗೊಳಿಸುತ್ತಾ ಇದೆ. ರೂಪವೇನು ಆಗಬಹುದು. ಹಾಗೆ ಅವರದಾದಂತಹ ದೇಹದ ವರ್ಚಸ್ಸನ್ನು ಕಾಣುತ್ತಾ ಇದ್ದೀನಿ. ಇಲ್ಲಿ ವೀರತ್ವದಲ್ಲಿ ಕೂಡಿದೆ. ಹಾಗಾದ್ರೆ ಈ ವ್ಯಕ್ತಿ ಸಾಮಾನ್ಯದವನಲ್ಲ ಎಂಬಂತೆ ಭಾಸವಾಗುತ್ತಿದೆ. ತಂದೆಯವರು ಬೇರೆ ಹೇಳಿದ್ದಾರೆ, ಮಗಳೇ, ವ್ಯಕ್ತಿ ಸಾಮಾನ್ಯದವನಲ್ಲ, ಯಾವುದೋ ಒಂದು ಪುರದ ಯುವರಾಜನ ಅರಸು ಕುಮಾರನಂತೆ ಇದ್ದಾನೆ ಎಂದು. ಇದ್ದರೂ ಇರಬಹುದು. ಹಾಗೆ ಮತ್ತೊಮ್ಮೆ ಅವರ ಮಗವನ್ನು ಕಾಣುವಾಗ ಇಲ್ಲಿ ಏನಾಗಿದೆ? ನಿದ್ರಾ ಪರವಶರಾಗಿದ್ದಾರೆ, ಮಲಗಿದ್ದಾರಲ್ಲ ಇವರು. ಮಲಗಿದ ವ್ಯಕ್ತಿಯೊಡನೆ ಮಾತನಾಡಿದರೆ ಏನನ್ನು ಪ್ರತಿ ಉತ್ತರ ಕೊಟ್ಟರು, ಏನನ್ನು ಅರ್ಥೈಸಿಕೊಂಡರು? ಇವರನ್ನೀಗ ನಾನು ಏಳಿಸಬೇಕು. ಹೇಗೆ ಏಳಿಸುವುದು? ಹೇಳಿ ಕೇಳಿ ಪ್ರಾಯ ಪ್ರವೃತ್ತಳಾದ ಹೆಣ್ಣೂರುಳು ಪರಪುರುಷನ ಮೈಮುಟ್ಟಿ ಸಲಿಗೆಯಿಂದ ಮಾತನಾಡುವುದು ಹೆಣ್ತನಕ್ಕೆ ಲಜ್ಜೆಯಲ್ಲ, ಅದು ಭೂಷಣವಲ್ಲ. ಆದರೂ ಏಳಿಸಬೇಕು. ಹೇಗೆ? ಹಾಗಾದ್ರೆ ತಂದೆಯವರು ಹೇಳಿದಂತೆ ಯಾವುದೋ ಒಂದು ಪುರದ ಯುವರಾಜನು ಅರಸುಕುಮಾರನು ಆದದ್ದೇ ಸತ್ಯವಾದಲ್ಲಿ ಅರಸು ಕುವರಾದಿಗಳು ನಾನಾ ರೀತಿಯ ರಸಕತೆಯನ್ನು ಹೊಂದಿರುತ್ತಾರೆಂದು ಕೇಳ್ಪಟ್ಟಿದ್ದೇನೆ. ಗಾನಪ್ರಿಯರು ನಾಟ್ಯಪ್ರಿಯರೆಂಬಂತೆ. ನಾನು ಬಾಲ್ಯದಲ್ಲಿ ಗುರುಮಠದಲ್ಲಿ ವಿದ್ಯೆಯನ್ನು ಕಲಿಯುವ ಕಾಲದಲ್ಲಿ ಗಾನ ನಾಟ್ಯ ಸಂಗೀತವನ್ನು ಅಭ್ಯಾಸಗೊಂಡಳು. ಹಾಗಾದ್ರೆ ಇವರನ್ನು ಈಗ ಗಾಯನ ರೂಪದಲ್ಲಿ ಏಳಿಸುತ್ತೇನೆ. ಇಲ್ಲೇ ಇದೆಯಲ್ಲ ಘನವಾದ ವೀಣೆ, ವೀಣೆಯನ್ನು ಕೈಗೊಂಡು ಗಾಯನವನ್ನು ಆರಂಭಿಸುತ್ತೇನೆ.
ಮಲಗಿ ನಿದ್ರೆಯ ಮಾಡೋ ದೊರೆಯೇ. ಮಲಗಿ ನಿದ್ರೆಯ ಮಾಡೋ ದೊರೆಯೇ, ಲಲಿತಾತ್ಮ ನೀನೇ ಸರಿಯೇ, ಲಲಿತಾತ್ಮ ನೀನೇ ಸರಿಯೇ, ಕಲಿಯುಗದಿ ನೀನೇ ಅತಿ ಚೆಲ್ವಾ, ಕಲಿಯುಗದಿ ನೀನೇ ಅತಿ ಚೆಲ್ವಾ, ಅತಿ ಚೆಲ್ವನು. ಆ ಆ ರಮಣ ಮುಖವ ತೋರು, ಬಾಲ ನಿದ್ರೆ ಬಿಡು. ತಳ ತಳನೆ ಹೊಳೆಯುವ, ತಳ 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 ತಳನೆ ಹೊಳೆಯುವ ಎನ್ನ ನೀ ಎನ್ನ ರೂಪವ ನೋಡೋ ರಮಣ. ತಳ ತಳ ಹೊಳೆಯುವ ಎನ್ನ ರೂಪವ ನೋಡು. ಏನೋ ರಮಣ ಮುಖವ ತೋರು, ಬಾಲನಿದ್ರೆ ಬಿಡು. ತಳ ತಳ ಹೊಳೆಯುವ ಎನ್ನ ರೂಪ ನೋಡು, ರಮಣ ನೋಡು ರಮಣ.
ಗಾಢವಾಗಿ ನಿದ್ರೆಯಲ್ಲಿದ್ದ ಇವರನ್ನು ಹೇಗಾದ್ರೂ ಮಾಡಿ ಎಳಿಸಬೇಕೆಂದು ಇಲ್ಲೇ ಇರುವ ವೀಣೆಯನ್ನು ಕೈಗೊಂಡು ಗಾಯನವನ್ನು ಆರಂಭಿಸಿದ್ದೇನೆ. ಮಲಗ ಮೊದಲಾಗಿ ಮಲಗಿ ನಿದ್ರೆ ಮಾಡುವ ನನ್ನ ದೊರೆ, ಈ ಕಲಿಯುಗದಲ್ಲಿ ನೀವೇ ಅತಿ ಚೆಲುವರು, ನಿಮ್ಮಿಂದ ಚೆಲುವರೆಂದು ಹಿಂದೆಂದು ಕಂಡವಳಲ್ಲ ಎಂದು ಹೊಗಳಾಡಿದೆ. ಅಲ್ಲದೆ ಓ ಲಲಿತಾತ್ಮಕನೇ, ಸಕಲ ರಸಿತ ಕಲೆಯುಳ್ಳಂತಹ ವ್ಯಕ್ತಿ ಎಂಬಂತೆ ಅವರನ್ನು ಕೊಂಡಾಡಿದ್ದೇನೆ. ಆದರೆ ನನ್ನ ಗಾಯನಕ್ಕೆ ಮನಸ್ಸೊತ್ತು ಹೇಳುತ್ತಿಲ್ಲ. ಆಗ ನಾನೇ ಭಾವಿಸಿಕೊಂಡೆ, ಈ ನನ್ನ ಗಾಯನವನ್ನು.